ನಮಸ್ಕಾರ ವೀಕ್ಷಕರೇ. ಫ್ಲೈಟ್ ಕಂಪನೀಸ್ ಸಾವಿರಾರು ಕೋಟಿ ಲಾಸ್ ಆಗ್ತಾ ಇದ್ರು ಫ್ಲೈಟ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾವೆ. ಯಾಕೆ? ರೀಸೆಂಟ್ ಆಗಿ ನಾವು ನೋಡಿದ್ವಿ, ನಮ್ಮ ಇಂಡಿಯಾದಲ್ಲಿ ಸುಮಾರು ಫ್ಲೈಟ್ಗಳು ಕ್ಯಾನ್ಸಲ್ ಆಯ್ತು. ಇಂಡಿಗೋದು ಸುಮಾರು 2000ದಿಂದ 4000 ಫ್ಲೈಟ್ಗಳು ಕ್ಯಾನ್ಸಲ್ ಆಯ್ತು. ಅದಕ್ಕೆ ಒಂದೊಂದು ರೀಸನ್ಗಳನ್ನ ಅವರು ಕೊಡ್ತಾ ಹೋದ್ರು. ಏವಿಯೇಷನ್ಗಳಲ್ಲಿ ಪೈಲಟ್ಗಳ ಕೊರತೆ, ಬೇರೆ ಬೇರೆ ರೀಸನ್ಗಳನ್ನ ಕೊಡ್ತಾ ಹೋದ್ರು. ಆದ್ರೂ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಸುಮಾರು ನೀವು ಆರ್ಟಿಕಲ್ಸ್ಗಳು ಬಂದಿರೋದು ನೋಡೋದಾದ್ರೆ 2000 ಫ್ಲೈಟ್ಸ್ ಹತ್ತತ್ರ ಕ್ಯಾನ್ಸಲ್ ಆಯ್ತು. ಜೊತೆಗೆ ಅದರಿಂದ ಏನಾಯ್ತು, ಸುಮಾರು 1400 ಕೋಟಿ ಕಂಪನಿಗಳಿಗೆ ಲಾಸ್ ಆಗಿದೆ. ಆವರೇಜ್ ಒಂದು ಫ್ಲೈಟ್ ಲೆಕ್ಕ ತಗೊಳ್ಳೋದಾದ್ರೆ ಒಂದು 13ರಿಂದ 15 ಲಕ್ಷ ಫ್ಲೈಟ್ ಕ್ಯಾನ್ಸಲ್ ಆಗಿರೋದ್ರಿಂದ ಲಾಸ್ ಆಗಿದೆ. ಓವರ್ ಆಲ್ ಆಗಿ 1400 ಕೋಟಿ ಲಾಸ್ ಆಗಿದೆ. ಆದ್ರೂ ಕೂಡ ಇಂಡಿಗೋ ಕಂಪನಿ ತಲೆ ಕೆಡಿಸ್ಕೊಳ್ತಿಲ್ಲ. ಈಗಲೂ ಕೂಡ ಕೆಲವಷ್ಟು ಇಂಪ್ಯಾಕ್ಟ್ ಆಗ್ತಾ ಇದೆ. ಏಂತಕ್ಕೆ ಈ ತರ ಆಗ್ತಾ ಇದೆ? ಇದು ನಮ್ಮ ದೇಶದಲ್ಲಿ ಮಾತ್ರ ಆಗ್ತಾ ಇದೆಯಾ, ಬೇರೆ ದೇಶದಲ್ಲೂ ಆಗ್ತಾ ಇದೆಯಾ ಅಂದ್ರೆ ಬೇರೆ ಬೇರೆ ದೇಶಗಳಲ್ಲೂ ಇಂಥದ್ದು ಆಗ್ತಾ ಇದೆ. ಎಷ್ಟೋ ಫ್ಲೈಟ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಎಕ್ಸಾಂಪಲ್ ನಾನು ತೋರಿಸ್ತಾ ಇದೀನಿ ನೋಡಿ. Singapore, Korea, China, Japan, south ಏಷ್ಯಾದಲ್ಲಿ South Korea, Indonesia, Thailand, Tokyo, Beijing, Jakarta, ಈ ಕಡೆ ಎಲ್ಲ ಸುಮಾರು ಫ್ಲೈಟ್ಗಳು ಕ್ಯಾನ್ಸಲ್ ಆಗಿದೆ. 225 ಫ್ಲೈಟ್ಗಳು ಕ್ಯಾನ್ಸಲ್ ಆಗಿ ಇನ್ನು ಎಷ್ಟೋ ಫ್ಲೈಟ್ಗಳು ಡಿಲೇ ಆಗಿದೆ ಟೈಮಿಂಗ್ಸ್ ಅಲ್ಲಿ. ಅದನ್ನೇ ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗ್ತಾರೆ ನೋಡಿ, ಎಷ್ಟು ಫ್ಲೈಟ್ಗಳು ಡಿಲೇ ಆಗಿದೆ, ಎಷ್ಟು ಫ್ಲೈಟ್ಗಳು ಕ್ಯಾನ್ಸಲ್ ಆಗ್ತಾ ಇದೆ ಅಂತ. ಬಟ್ ಇದರಿಂದ ಪ್ರಯಾಣಿಕರು ತೊಂದರೆ ಆಗ್ತಾ ಇದೆ ಒಂದ್ ಕಡೆ. ಆದ್ರೆ ಮೇನ್ ಆಗಿ ಈ ಏರ್ವೇಸ್ ಕಂಪನಿಗಳೇನಿದೆ, ಈ ಎಲ್ಲದಕ್ಕೂ ಲಾಸ್ ಅನ್ನೋದು ಆಗ್ತಾ ಇದೆ. ಇದರಿಂದ ಅವರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕೆ? ಅದಕ್ಕಿಂತ ಮೇಜರ್ ಆಗಿ ಏನಾದ್ರೂ ಲಾಸ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರು ಫ್ಲೈಟ್ಗಳನ್ನ ಆಕಾಶದಲ್ಲಿ ಹಾರೋದಕ್ಕೆ ಬಿಡ್ತಾ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಹುಟ್ಟುತ್ತೆ. ಇದಕ್ಕೂ ಕೆಲವಷ್ಟು ಆರ್ಟಿಕಲ್ಗಳು ಏನ್ ಹೇಳುತ್ತೆ ಅಂದ್ರೆ, ರೀಸೆಂಟ್ ಆಗಿ ಕ್ಲೌಡ್ ಸೀಡಿಂಗ್ ಆಗ್ತಾ ಇದೆ. ಯಾಕೆ ಅಂದ್ರೆ ಸೂರ್ಯನಿಂದ ಬರ್ತಾ ಇರೋಂಥ ಸೋಲಾರ್ ಸ್ಟೋಮ್ಸ್ಗಳನ್ನ ಭೂಮಿಗೆ ಬರ್ದೇ ಇರೋ ರೀತಿ ತಡೆಯೋದಿಕ್ಕೆ, ಪ್ಲಸ್ ಸೂರ್ಯನಿಂದ ಬರ್ತಾ ಇರುವಂತ ಮ್ಯಾಗ್ನೆಟಿಕ್ ಫೀಲ್ಡ್ ಏನ್ ಮಾಡ್ತಾ ಇದೆ, ನಮ್ಮ ಅರ್ತ್ ಮ್ಯಾಗ್ನೆಟಿಕ್ ಫೀಲ್ಡ್ ನ ಕೆಲವಷ್ಟು ಕಡೆ ಡ್ಯಾಮೇಜ್ ಮಾಡೋ ಸಿಚುಯೇಷನ್ ಇರುತ್ತೆ. ಅದು ಭೂಮಿಗೆ ಯಾವಾಗ ತಟ್ಟುತ್ತೆ ಒಂದು ಲೆಕ್ಕಾಚಾರ ಮಾಡಿರ್ತಾರೋ ಆ ಟೈಮ್ನಲ್ಲಿ ಫ್ಲೈಟ್ಗಳನ್ನ ಹಾರಾಟನ ವೇರಿಯೇಷನ್ ಮಾಡ್ತಾ ಇದ್ದಾರೆ. ಅರ್ಧ ಗಂಟೆ, 1 ಅವರ್ ಇಲ್ಲ 2 ಅವರ್ಸ್ ಹೋಲ್ಡ್ ಮಾಡಿ ಬಿಡ್ತಾ ಇದ್ದಾರೆ. ಇದು ನಿಜಾನ ಪ್ರಶ್ನೆ ಹುಟ್ಬಿಡುತ್ತೆ. ಯಾಕೆ ಎಲ್ಲಾ ಕಡೆ ಕ್ಲೌಡ್ ಸೀಡಿಂಗ್ ಅನ್ನೋದು ಆಗ್ತಾ ಇದೆ? ನೋಡಿರ್ತೀವಿ ನಾವು ಆಕಾಶದಲ್ಲಿ ಈ ತರ ರಾಕೆಟ್ಗಳು, ಜೆಟ್ಗಳು ಈ ತರ ಹೊಗೆ ಬಿಟ್ಕೊಂಡು ಹೋಗ್ತಾ ಇರೋದನ್ನ ನಾವು ನೋಡಿರ್ತೀವಿ. ಎಷ್ಟೋ ಫ್ಲೈಟ್ಗಳು ಈ ರೀತಿ ಹೊಗೆ ಬಿಟ್ಕೊಂಡು ಹೋಗ್ತಾ ಇದೆ ಆಕಾಶಗಳಲ್ಲಿ. ಇದೇನಾಗ್ತಾ ಇದೆ ಅಂದ್ರೆ, ಬೇಸಿಕಲಿ ಸೂರ್ಯನಿಂದ ಬರ್ತಾ ಇರುವಂತ ಕೆಲವಷ್ಟು ಎನರ್ಜಿ ಏನಿದೆ ಅಂತದನ್ನ ತಡೆಯೋದಕ್ಕೋಸ್ಕರ ಈ ರೀತಿ ಕ್ಲೌಡ್ ಸೀಡಿಂಗ್ ಮಾಡ್ತಾ ಇದೀವಿ ಅಂತಾನೆ ದೇಶಗಳು ಹೇಳ್ತಾ ಇರೋದು. UK ನಲ್ಲಿ ಇಂಥ ಕ್ಲೌಡ್ ಸೀಡಿಂಗ್ ಆಗಿತ್ತು. ಇದರ ಇಂಪ್ಯಾಕ್ಟ್ ಕೂಡ ಕೆಲವಷ್ಟು ರೀತಿ ಬದಲಾವಣೆ ಆಗುತ್ತೆ. ವಾತಾವರಣದಲ್ಲಿ ವೇರಿಯೇಷನ್ ಆಗುತ್ತೆ, ವೆದರ್ ತುಂಬಾ ಕೋಲ್ಡ್ ಆಗ್ಬೋದು, ಅತಿಯಾದ ಮಳೆ ಆಗ್ಬೋದು, ಬೇರೆ ಬೇರೆ ರೀಸನ್ಗಳು ಇಂಪ್ಯಾಕ್ಟ್ ಆಗುತ್ತೆ. ಈ ತರ ಎಷ್ಟೋ ದೇಶದಲ್ಲಿ ಮಾಡ್ತಾ ಇದ್ದಾರೆ. ಇದು ಕಾರಣ ಬಂದು ಸೂರ್ಯನಿಂದ ಬರ್ತಾ ಇರುವಂತ ಸೋಲಾರ್ ಸ್ಟೋಮ್ ಇಂದ.
ಇಂಪ್ಯಾಕ್ಟ್ ಭೂಮಿಗಾಗುತ್ತೆ, ಅಲ್ಲಿ ಬದುಕ್ತಾ ಇರುವಂತ ಜನರಿಗಾಗುತ್ತೆ ಅಂತ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೇನೆ ಸಾವಿರಾರು ಕೋಟಿ ಲಾಸ್ ಆದ್ರೂ ತಲೆ ಕೆಡಿಸ್ಕೊಳ್ದೆ ಫ್ಲೈಟ್ ಕಂಪ್ನಿಗಳು ಫ್ಲೈಟ್ ಹಾರಾಟ ನಿಲ್ಲಿಸ್ತಾ ಇದ್ದಾರೆ. ಅಂದ್ರೆ ಇದಕ್ಕೆ ಮೇಜರ್ ಕಾರಣ ಏನಿರಬಹುದು ಅಂತ ಹುಡುಕೊಳ್ತಾ ಹೋದ್ರೆ ಮೇಜರ್ ಕಾರಣ ಅಲ್ಲಿ ಸಿಗ್ತಾ ಇರುವಂತದ್ದು ಮ್ಯಾಗ್ನೆಟಿಕ್ ಫೀಲ್ಡ್ ಇಂಪ್ಯಾಕ್ಟ್ ಆಗಬಹುದು ಅನ್ನೋ ಒಂದು ಕಾರಣಕ್ಕೆ ಹೋಲ್ಡ್ ಮಾಡ್ತಾ ಇದ್ದಾರೆ ಅನ್ನೋದು ಅಲ್ಲಲ್ಲೇ ಓಡಾಡ್ತಾ ಇರುವಂತ ನ್ಯೂಸ್ಗಳು. ಇದು ಸತ್ಯಾನ ಎಲ್ಲೂ ಜಸ್ಟಿಫಿಕೇಶನ್ ಯಾರು ಕೊಡ್ತಾ ಇಲ್ಲ. ಬಟ್ ಆದ್ರೆ ಕಂಪನಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಾನು ಮೊದಲೇ ತೋರಿಸಿದೆ, ಇಂಡಿಗೋ ಕಂಪನಿ ಸುಮಾರು 2000ದಿಂದ 4000 ಫ್ಲೈಟ್ ನ ಕ್ಯಾನ್ಸಲ್ ಮಾಡ್ತು. ಇವಾಗ್ಲೂ ಕೂಡ ಜಪಾನ್, ಟೋಕಿಯೋ, ಬೀಜಿಂಗ್ ಈ ಸರೌಂಡಿಂಗ್ ನಲ್ಲಿ ಸುಮಾರು 225 ಫ್ಲೈಟ್ಗಳು ಕ್ಯಾನ್ಸಲ್ ಆಗಿದೆ. ಇದರಿಂದ ಸಾವಿರಾರು ಕೋಟಿ ಕಂಪನಿಗಳಿಗೆ ಲಾಸ್ ಆಗ್ತಾ ಇದೆ. ಆದ್ರೂ ಕೂಡ ಸೈಲೆಂಟ್ ಆಗಿದ್ದಾರೆ. ಯಾಕೆ ಅಂದ್ರೆ ಒಂದು ಫ್ಲೈಟ್ ಕಾಸ್ಟ್ ಸುಮಾರು 200-250 ಕೋಟಿ ತನಕ ಹೋಗುತ್ತೆ. ಅಕಸ್ಮಾತ್ ಆಗಿ ಫ್ಲೈಟ್ಗಳು ಏನಾದ್ರೂ ಡ್ಯಾಮೇಜ್ ಆದ್ರೆ, ಇಂಜಿನ್ ಅಲ್ಲಿ ಏನಾದ್ರೂ ಮಾಲ್ ಫಂಕ್ಷನ್ ಆದ್ರೆ, ಮ್ಯಾಗ್ನೆಟಿಕ್ ಫೀಲ್ಡ್ ಇಂದ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಫ್ಲೈಟ್ಗಳೇ ಹೋಗುತ್ತೆ. ಪ್ಲಸ್ ಅದರಲ್ಲಿ ಇರುವಂತ ಜನಕ್ಕೆ ಏನಾದ್ರೂ ಇಂಪ್ಯಾಕ್ಟ್ ಆಯ್ತು ಅಂದ್ರೆ ಆಪ್ಷನ್ ಇಲ್ಲದೆ ಫ್ಲೈಟ್ ಕಂಪನಿಗಳು ದುಡ್ಡು ಕಟ್ಕೊಳ್ಬೇಕಾಗಿ ಬರುತ್ತೆ. ಅದರ ಬದಲು ನಾವು ಫ್ಲೈಟ್ ನ ಕ್ಯಾನ್ಸಲ್ ಮಾಡೋದೇ ಒಳ್ಳೇದು ಅಂತ ಯೋಚನೆ ಮಾಡಿದವ ಕಂಪನಿಗಳು. ಇದು ನಮ್ಮ ದೇಶದಲ್ಲ, ಬೇರೆ ದೇಶದಲ್ಲೂ ಆಗ್ತಾ ಇದೆ. ಅದನ್ನೇ ಅವ್ರು ಹೇಳ್ತಾ ಇರೋದು, ಆರ್ಟಿಕಲ್ಗಳು ಹೇಳ್ತಾ ಇರೋದೇ ಅದು. ಏನಂತ, ಯಾವುದೋ ಒಂದು ವಿಷಯಕ್ಕೆ ಯೋಚನೆ ಮಾಡಿ ವೆಯ್ಟ್ ಮಾಡ್ತಾ ಇದಾವ ಈ ಕಂಪ್ನಿಗಳು, ಹೆದರ್ತಾ ಇದಾವ. ಅದಕ್ಕೋಸ್ಕರ ಫ್ಲೈಯಿಂಗ್ ಅನ್ನೋದನ್ನ ಸ್ಟಾಪ್ ಮಾಡಿದಾವೆ. ಸಾವಿರಾರು ಕೋಟಿ ಲಾಸ್ ಆದ್ರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಂದ್ರೆ ದೊಡ್ಡದೇನೋ ಒಂದು ಪ್ರಕೃತಿನಲ್ಲಿ ಆಗ್ತಾ ಇದೆ, ಅದು ನಮಗ್ ಗೊತ್ತಾಗ್ತಾ ಇಲ್ಲ ಅಷ್ಟೇ, ನಮ್ಮ ಅನುಭವಕ್ಕೆ ಬರ್ತಾ ಇಲ್ಲ. ಗೊತ್ತಿರೋರು ಸೈಲೆಂಟ್ ಆಗಿದ್ದಾರೆ. ಜನರಿಗೆ ತಿಳಿಸಿ ಪ್ಯಾನಿಕ್ ಮಾಡೋದು ಬೇಡ ಅಂತ. ಅಂದ್ರೆ ನಮ್ಮ ಸುತ್ತಮುತ್ತ ಬದಲಾವಣೆಯ ಸಮಯ ಹತ್ರ ಬಂದಿದೆ ಅನ್ನೋದು ಮಾತ್ರ ಸತ್ಯ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಜ್ಞಾನಿಗಳು ತಿಳಿಸೋಗಿದ್ದು ಸಮಯ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು, ಬಟ್ ಆದ್ರೆ ಹತ್ರ ಬರ್ತಾ ಇದೆ ಅನ್ನೋದಕ್ಕೆ ಇದೆಲ್ಲ ಕೂಡ ಒಂದು ಎಕ್ಸಾಂಪಲ್ ಅಷ್ಟೇ. ಸಾವಿರಾರು ಕೋಟಿ ಲಾಸ್ ಮಾಡ್ಕೊಂಡು ಫ್ಲೈಟ್ಗಳನ್ನ ಹೋಲ್ಡ್ ಮಾಡ್ಬೇಕು ಅಂದ್ರೆ ಸುಮ್ ಸುಮ್ನೆ ಮಾಡೋದಿಲ್ಲ. ನೀವು ಯೋಚನೆ ಮಾಡಿ. ಈ ತರದಿಷ್ಟೋ ವಿಷಯಗಳು ಈಗ ನಡೀತಾ ಇದೆ ನಮ್ಮ ಸುತ್ತಮುತ್ತ, ಗಮನಿಸ್ತಾ ಹೋದ್ರೆ ನಮಗೂ ಸಿಗ್ತಾ ಹೋಗುತ್ತೆ.